ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಏನಪ್ಪ ಅಂತ ಹೇಳಿದರೆ, ಫೆಬ್ರವರಿ 15, 2025ನೇ ತಾರೀಕಿಗೆ ನನ್ನ ಮಗನ ಶಾಲೆಯಲ್ಲಿ ವಿವೇಕಾನಂದ ಶಿಶುಮಂದಿರ ಪುತ್ತೂರು ಇಲ್ಲಿ ಉಂಟಲ್ಲ, ಮಾತೃವಂದನ, ಮಕ್ಕಳ ಸಾಮೂಹಿಕ ಹುಟ್ಟುಹಬ್ಬ, ಮತ್ತು ಏನಪ್ಪ ಅಂತ ಹೇಳಿದರೆ ಸಹಭೋಜನ, ಈ ಮೂರು ಕಾರ್ಯಕ್ರಮ ಇತ್ತಾಯ್ತಾ. ಒಂಥರ ಏನು ಅಂತ ಹೇಳಿದರೆ, ನಮ್ಮ ಹಿಂದೂ ಧರ್ಮವನ್ನು ಪಾಲನೆ ಮಾಡಿಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಮಾಡಿದಂತಹ ಕಾರ್ಯಕ್ರಮ ಆಯಿತಾ. ಭಾರಿ ಚೆಂದಾಗಿತ್ತು ಕಾರ್ಯಕ್ರಮ. ನಮ್ಮ ಹಿಂದೂ ಸಂಸ್ಕೃತಿ ಅಂತ ಹೇಳಿದರೆ ಹಾಗೆ ಅಲ್ಲಿ ವಿವಿಧತೆಯಲ್ಲಿ ಭಾರಿ ವಿಶೇಷಗಳಿರ್ತದೆ. ಒಂದು ವಿಧ ಇನ್ನೊಂದು ವಿಧ ಅಂತ ತಗೊಂಡ್ರು ಈ ವಿಧಾನದಿಂದ ಆ ವಿಧಾನಕ್ಕೆ ನೋಡಿದಾಗ ಭಾರಿ ವಿಶೇಷ ಇರ್ತದೆ. ಹಾಗೆ ಮನಸ್ಸಿಗೆ ಒಂದು ಮುದ ಕೊಡ್ತದೆ, ನೆಮ್ಮದಿ ಕೊಡ್ತದೆ ಆಯಿತಾ. ಫಸ್ಟಿಗೆ ಇದ್ದದ್ದು ಮಾತೃವಂದನ ಅಂತ ಹೇಳಿ ಆ ಪುಟಾಣಿ ಮಕ್ಕಳು ಎಲ್ಲರೂ 3 ವರ್ಷದಿಂದ 5 ವರ್ಷದ, ಸಾರಿ 3 ವರ್ಷದಿಂದ 6 ವರ್ಷದ ಒಳಗಿನ ಮಕ್ಕಳಾಯ್ತಾ. ಅವರೆಲ್ಲರೂ ಅವರ ಅಮ್ಮಂದಿರ ಪಾದಪೂಜೆ ಮಾಡುವಂಥದ್ದು. ನನ್ನ ಮಗ ಆಲ್ರೆಡಿ ನಮ್ಮ ಶಾಲೆಯಲ್ಲಿ ಮಾತೃವಂದನ ಪಾದಪೂಜೆ ಉಂಟು ಅಂತ ಹೇಳಿ ಒಂದು ಹೇಳಿದ ವಿಡಿಯೋದ ತುಣುಕನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ಸೊ ಅವನು ಆ ದಿವಸದಿಂದ ಅಂತ ಹೇಳಿದ್ರೆ ಅವನಿಗೆ ಆ ಶಾಲೆಯಲ್ಲಿ ಆ ಕಾರ್ಯಕ್ರಮ ಉಂಟು ಅಂತ ಗೊತ್ತಾದಾಗಿಂದ ಭಾರಿ ಸಂತೋಷದಲ್ಲಿದ್ದ. ಅಮ್ಮನ ಕಾಲು ತೊಳಿಲಿಕ್ಕೆ ಉಂಟು ಅಂತ ಏನೋ ಒಂದು ಗೌಜಿ. ಆಮೇಲೆ ಅವನಿಗೆ ತಿಳಿಸಿಕೊಟ್ಟದ್ದು ಆಯಿತು, ಪಾದಪೂಜೆ ಅಂತ ಹೇಳಿದರೆ ಏನು, ಅಮ್ಮ ಅಂದರೆ ಯಾರು ಅಂತೆಲ್ಲ. ಈಗಲೂ ಅಮ್ಮ ಯಾರು ಅಂತ ಕೇಳಿದ್ರೆ ದೇವರು ಅಂತ ಹೇಳ್ತಾನೆ. ಅದಕ್ಕಿಂತ ಹೆಚ್ಚು ಅವನಿಗೇನು ಗೊತ್ತಿಲ್ಲದಿದ್ರು ಯಾವುದೋ ಒಂದು ಪೂಜ್ಯ ಭಾವ ಅವನ ತಲೆಯಲ್ಲಿ ಕೂತಿದೆ ಆಯಿತಾ. ಅಲ್ಲಿ ಪಾದಪೂಜೆ ಮಾಡಿ ಆದ ನಂತರ ಸಹ ಅವನಿಗೆ ಸಮಾಧಾನವೇ ಇಲ್ಲ, ಕಾಲು ತುಂಬ ಚಂದ ತೊಳೆದಾಗಲಿಲ್ಲ, ಇನ್ನೂ ತೊಳಿಬೇಕು ಅಂತ. ಆಮೇಲೆ ನಾವು ಮನೆಯಲ್ಲೆಲ್ಲ ಮಾಡುವ ಅಂತ ಹೇಳಿ ಕನ್ವಿನ್ಸ್ ಮಾಡಿದ್ದು ಆಯಿತು. ಎಲ್ಲ ಮಾತೆಯಂದಿರಿಗೆ ಅವರವರ ಮಕ್ಕಳು ಎಷ್ಟು ಚಂದದಲ್ಲಿ ಪಾದಪೂಜೆ ಮಾಡಿದ್ದಾರೆ ಅಂತ ಹೇಳಿ ನಾನು ವಿಡಿಯೋವನ್ನು ಹಾಕ್ತೇನೆ, ನೋಡ್ಕೊಂಡು ಬನ್ನಿ.
ತಾಯಂದಿರು ಮಕ್ಕಳಿಗೆ ಹೇಳಿ, ಅವರು ನಿಮ್ಮ ಹತ್ರ ಇರುವಂತ ಚಮಚ ಅಥವಾ ಸಕ್ಕಣದಿಂದ ಕಾಲಿಗೆ ನೀರು ಹಾಕ್ಲಿಕ್ಕೆ. ನಂತರ ಮೊದಲು ಬಲದ ಪಾದಕ್ಕೆ ಮತ್ತೆ ಎಡದ ಪಾದಕ್ಕೆ ಹಾಕ್ಲಿಕ್ಕೆ ಹೇಳಿ. ನೀರು ಹಾಕಿ ಆದ್ರೆ ಹರಿವಾಣದಲ್ಲಿರುವಂತಹ ಅರಶಿನ ಹಚ್ಚಬೇಕು.
ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ?
ಆದ ನಂತರ ನಿಮಗೆ ನೀಡಿದ ಹೂಗಳನ್ನು ಅಮ್ಮಂದಿರ ಪಾದಕ್ಕೆ ಪೂಜ್ಯ ಭಾವದಿಂದ ಹಾಕಿ.
ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ರವಿಗಿದೆ ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ?
ನಂತರ ಅಕ್ಷತೆಯನ್ನು ಅಮ್ಮಂದಿರ ಪಾದಕ್ಕೆ ಹಾಕಿ, ಅಕ್ಷತೆಯನ್ನು ಅಮ್ಮಂದಿರ ಪಾದಕ್ಕೆ ಹಾಕಿ.
ಹಾಲು ಕುಡಿಸಿ ಹೃದಯ ಬಿಡಿಸಿ ಮಕ್ಕಳಿಗೆ, ಬಾಳತೇದು ಮಕ್ಕಳಿಗೆ, ಬೇರೆದೆಲ್ಲ ಕನಸಿಗೆ ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ?
ನಂತರ ಮಕ್ಕಳು ತಾಯಂದಿರ ಪಾದಕ್ಕೆ ನಮಸ್ಕಾರ ಮಾಡಬೇಕು. ಪಾದಕ್ಕೆ ತಲೆಯನ್ನು ತಾಗಿಸಿ ನಮಸ್ಕಾರ ಮಾಡಿ. ಹಣತೆಯನ್ನು ಬದಿಗಿಡಿ.
ಅದು ನೀಡುವ ಶಾಂತಿ ಕಾಂತಿ, ಅದು ನೀಡುವ ಶಾಂತಿ ಕಾಂತಿ ಯಾವ ತಾರೆ ರವಿಗಿದೆ ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ?
ತಾಯಂದಿರ ಕಾಲಿಗೆ ಪಾದಕ್ಕೆ ಹಣೆಯನ್ನು ಮುಟ್ಟಿಸಿ ನಮಸ್ಕಾರ ಮಾಡಬೇಕು. ತಾಯಂದಿರು ಅಕ್ಷತೆಯನ್ನು ಮಕ್ಕಳ ತಲೆಗೆ ಹಾಕಿ, ಅಕ್ಷತೆಯನ್ನು ಮಕ್ಕಳ ತಲೆಗೆ ಅಕ್ಷತೆಯನ್ನು ಹಾಕಿ. ಪಾದದಲ್ಲಿಟ್ಟ ಹೂವನ್ನು ಮಕ್ಕಳಿಗೆ ಕೊಡಿ. ನಿಮ್ಮ ನಿಮ್ಮ ಮಕ್ಕಳಿಗೆ ನಿಮ್ಮ ಪಾದದಲ್ಲಿಟ್ಟ ಹೂವನ್ನು ಕೊಡಿ.
ಗಾಳಿಯಲ್ಲಿ ನೀರಿನಲ್ಲಿ ಹಣ್ಣು ಹೂವು ಹಸುರಲಿ, ಗಾಳಿಯಲ್ಲಿ ನೀರಿನಲ್ಲಿ ಹಣ್ಣು ಹೂವು ಹಸುರಲಿ, ಕಾಣದೇನು ಕಾಯಬಿಂಬ, ಕಾಣದೇನು ಕಾಯಬಿಂಬ, ಯಾವ ಕರುಣೆಯಲ್ಲಿ ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅದು ನೀಡುವ ಶಾಂತಿ ಕಾಂತಿ.
ನೋಡಿದ್ರಲ್ಲ, ಅವನಿಗೆ ಹೇಳಿಕೊಡ್ತಾ ಕೊಡ್ತಾ ಈ ಥರ ಮಾಡಬೇಕು ಈ ಥರ ಮಾಡಬೇಕು ಅಂತ ಹೇಳಿಕೊಡ್ತಾ ಮನಸ್ಸಲ್ಲಿ ಉಂಟಲ್ಲ, ಶೇ ಇಷ್ಟು ಸಣ್ಣ ಮಗ ಕಾಲು ತೊಳಿತಿದ್ದಾನಲ್ಲ ಅಂತ ಹೇಳಿ ಸಂಕಟ ಆಗ್ತಾ ಇದ್ರು ತಾಯಿ ಕರುಳಿಗೆ. ಗೊತ್ತಿಲ್ಲ, ಅದೊಂಥರ ಖುಷಿ ಅನ್ನಿಸ್ತಾ ಇತ್ತು ನನಗೆ. ಆ ಕಾಲು ತುಳಿಯೋದಕ್ಕಿಂತ ಹೆಚ್ಚು ಉಂಟಲ್ಲ, ನನ್ನ ಮನಸ್ಸಲ್ಲಿ ಏನು ಯೋಚನೆ ಬರ್ತಾ ಇತ್ತು ಅಂತ ಹೇಳಿದರೆ, ನಾವೇನು ಹಿರಿಯರಿಗೆ ಗೌರವ ಕೊಡ್ತೇವೋ ಅವರನ್ನ ಮುಂದೆ ನಾವು ಯಾವ ಥರ ನೋಡಿಕೊಳ್ಬೇಕು ಅದೆಲ್ಲ ಆ ಎಳೆ ಮನಸ್ಸಲ್ಲಿ ಅಚ್ಚೊತ್ತು ಕೂತ್ಕೊಳ್ಳಿ, ಒಳ್ಳೆ ರೀತಿಯಲ್ಲಿ ಸಾಗಲಿ ಅಂತ ಅಷ್ಟೇ ಇತ್ತು. ಪಾದಪೂಜೆ ದೊಡ್ಡ ಜನರ ಹಾಗೆ ಮಾಡಿ ಅಮ್ಮನಿಗೆ ಬೈದು ಮುಂದೆ ದೊಡ್ಡ ಅಮ್ಮ ಅಂತಲ್ಲ, ಅಪ್ಪ ಆದರೂ ಸಹ ಸರಿ, ಅಪ್ಪನಿಗಾದರೂ ಸರಿ, ಬೈದುಕೊಂಡು ಅವರ ಮನಸ್ಸಿನ ವಿರುದ್ಧವಾಗಿ, ಅಂದರೆ ನಮ್ಮ ಆಸೆಗಳನ್ನೆಲ್ಲ ಅವರು ಈಡೇರಿಸಲಿ ಅಂತಲ್ಲ, ಒಂದು ಒಳ್ಳೆಯ ದಾರಿಯ ವಿರುದ್ಧವಾಗಿ ನಡ್ಕೊಂಡು ಅದೆಂಥ ಚಂದಲ್ಲ, ಅದೆಲ್ಲ ಬರೋದು ಬೇಡ, ಒಂದು ಒಳ್ಳೆಯ ಜೀವನ ಅವನಿಗೆ ಸಿಗಲಿ ಅಂತ ಅನ್ನಿಸ್ತಾ ಇತ್ತು ಕಾಲು ತೊಳೆಯುವಾಗ. ಆ ಥರದ ಒಂದು ಫೀಲ್ ಎಲ್ಲ ಮಾತೆಂದ್ರಿಗೂ ಹಾಗೆ ಅನ್ನಿಸ್ತಾ ಇತ್ತು. ಕೆಲವೊಂದು ಜನರಿಗೆ ನನ್ನನ್ನು ಸೇರಿಸಿ ಒಂದು ಕಣ್ಣನ್ಸಲ್ಲಿ ನೀರು ಕೂಡ ಬಂದಿತ್ತಾಯ್ತಾ. ಅದೊಂದು ಭಾವ, ಅದನ್ನು ಜಾಸ್ತಿ ಹೇಳಲಿಕ್ಕೂ ಆಗೋದಿಲ್ಲ ಆಯಿತಾ, ಅನುಭವಿಸಿದರೆ ಗೊತ್ತಾಗೋದು ಅಂತ ಹೇಳುವ ರೀತಿ ಆಯಿತು ನನಗೆ.
ಅದಾದ ನಂತರ ಮಕ್ಕಳ ಸಾಮೂಹಿಕ ಹುಟ್ಟುಹಬ್ಬ ಇತ್ತು. ನಾವು ಈಗ ಮಕ್ಕಳ ಹುಟ್ಟುಹಬ್ಬವನ್ನು ನಾವು ಆಚರಿಸಿ ಆಚರಿಸ್ತೇವೆ. ಕೆಲವರಿಗೆ ಚಂದದಲ್ಲಿ ಆಚರಿಸುವ ಶಕ್ತಿ ಇರ್ತದೆ, ಕೆಲವರಿಗೆ ತಮ್ಮ ತಮ್ಮ ಮಟ್ಟಿಗೆ ಆಚರಿಸುವ ಶಕ್ತಿ ಇರ್ತದೆ. ಎಷ್ಟು ಚಂದ ಮಾಡಿ ಆಚರಿಸಿದ್ರು ಅದು ನಮ್ಮ ಮಕ್ಕಳ ಹುಟ್ಟುಹಬ್ಬ, ನಮಗೆ ಮನಸ್ಸಿಗೆ ಖುಷಿ ಕೊಡುವಾಗೆ ನಾವು ಆಚರಿಸ್ತೇವೆ. ಹಾಗೆ ಮಕ್ಕಳ ಸಾಮೂಹಿಕ ಹುಟ್ಟುಹಬ್ಬ ಇತ್ತು. ಎಲ್ಲ ಮಕ್ಕಳಿಗೂ ಅವರವರ ಅಮ್ಮಂದಿರು ಆರತಿ ಬೆಳಗಿ ಕುಂಕುಮ ಇಟ್ಟು ಮಂತ್ರಾಕ್ಷತೆ ಒಳ್ಳೇದಾಗ್ಲಿ ಅಂತ ಹಾಕಿ ಸಿಹಿ ತಿನ್ನಿಸುವ ಕಾರ್ಯಕ್ರಮ. ಅದರದ್ದು ಕೂಡ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಉಂಟು, ನೋಡ್ಕೊಂಬನ್ನಿ.
ಈ ನಕ್ಷತ್ರಗಳು ಜನಿಸಿದ ಶುಭದ ದಿನ, ನಗೆ ಬೀರುವ ಈ ಪುಟ್ಟ ಮಕ್ಕಳು ಹುಟ್ಟಿದ ಶ್ರೇಷ್ಠ ದಿನ, ಸುಂದರ ಸುಮಧುರ ಪವಿತ್ರ ಪಾವನ ಮಕ್ಕಳ ಜನ್ಮದಿನ, ಇಂದು ಮಕ್ಕಳ ಜನ್ಮದಿನ, ಮಕ್ಕಳ ಜನ್ಮದಿನ, ಇಂದು ಮಕ್ಕಳ ಜನ್ಮದಿನ. ಜ್ಞಾನದ ಮೆಟ್ಟಿಲ ನೇರುತ ಸಾಗಲಿ ನಿಮ್ಮೆಲ್ಲರ ಜೀವನ ಪಯಣ, ಬುದ್ಧಿ ಭಾವಗಳ ಸಂಗಮವೆನಿಸಲಿ ಪವಿತ್ರ ತಾಣ. ತಂದೆ ತಾಯಿ ಗುರು ಬಂಧು ಬಳಗ ಈ ಎಲ್ಲರ ಶುಭ ಹಾರೈಕೆ, ನಮ್ಮ ಬಾಳಿನುದ್ದಕ್ಕೂ ಬೆಳಕು ಬೀರಲಿ ಎಲ್ಲರ ಶುಭ ಹರಕೆ, ಬೀರಲಿ ಎಲ್ಲರ ಶುಭ ಹರಕೆ. ಮಕ್ಕಳ ಜನ್ಮದಿನ ಎಂದು ಮಕ್ಕಳ ಜನ್ಮದಿನ, ಮಕ್ಕಳ ಜನ್ಮದಿನ.
ಆರತಿ ಮಾಡಿ ಆದ್ರೆ ಮಕ್ಕಳಿಗೆ ಸಿಹಿ ತಿನ್ನಿಸಿ ತಾಯಂದಿರು.
ದೇಶ ನನ್ನದು ನನ್ನ ನಾಡು, ಈ ಭಾಷೆ ನಮ್ಮದೆಮ್ಮ, ಸದ್ಭಾವ ಒಂದು ತಾ ಮೂಡಿ ಬರಲಿ ನಮ್ಮ ಹೃದಯ ತುಂಬ. ಎಲ್ಲ ಮಕ್ಕಳಿಗೂ ಓ ಪರಮಾತ್ಮ ಸುಖ ಶಾಂತಿಯ ನೀನೇ.
ನೋಡಿದ್ರಲ್ಲ, ಇಷ್ಟೆಲ್ಲ ಚಂದದ ಕಾರ್ಯಕ್ರಮ ಆಯಿತು. ಹಾಗೆ ಇಲ್ಲಿ ನಮ್ಮ ಪುತ್ತೂರು ವಿವೇಕಾನಂದ ಶಿಶು ಮಂದಿರದ ವಿಶೇಷತೆ ಏನು ಅಂತ ಕೇಳಿದರೆ, ಮಕ್ಕಳ ಪಾಲಕರಿಂದಲೇ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿಸ್ತಾರೆ. ನನ್ನ ಮಗನ ಶಾಲೆಯ ನಾನು ವಾರ್ಷಿಕೋತ್ಸವದ ವಿಡಿಯೋದಲ್ಲಿ ಕೂಡ ನೀವು ನೋಡಿರ್ಬೋದು, ಮಾತೆಯಂದಿರೇ ನಿರೂಪಣೆ ಮಾಡಿದ್ದು. ಹಾಗೆ ಬೇರೆ ಬೇರೆ ಮಾತೆಯಂದಿರಿಗೆ ಅವಕಾಶ ಕೊಡ್ತಾರೆ. ಈ ಸಲ ರಮ್ಯಾ ಮತ್ತು ಅಂಜಲಿ ಅಂತ ಹೇಳುವವರಿಗೆ ಅವಕಾಶ ಕೊಟ್ಟಿದ್ರು ಮಾತೆಯರಿಗೆ. ಅದರ ಒಂದು ತುಣುಕನ್ನು ಹಾಕ್ತೇನೆ, ನೋಡಿ ಅವ್ರು ಯಾವ ಥರ ನಿರೂಪಣೆಯನ್ನು ಶುರು ಮಾಡಿದ್ರು ಅಂತ.
ತನ್ನ ಒಡನಾಡಿ ಚಂದ್ರಕಾಂತನಿಗೆ ಧರೆಯ ಕತ್ತಲ ಹೋಗಲಾಡಿಸಲು ಬೇಗ ಬಾ ಎಂದ. ಚಂದ್ರ ತನ್ನ ಜೊತೆಗೆ ಮಿನುಗು ತಾರೆಗಳ ಕರೆ. ಈ ಸಂಜೆ ನಮಗೆಲ್ಲರಿಗೂ ಸುಂದರ ನೆನಪಾಗಲಿ.
ಪುತ್ತೂರು ರಿಜಿಸ್ಟರ್ಡ್ ಇದರ ಅಂಗಸಂಸ್ಥೆ ನಮ್ಮ ವಿವೇಕಾನಂದ ಶಿಶುಮಂದಿರ 2024-25ನೇ ಸಾಲಿನ ಮಕ್ಕಳ ಸಾಮೂಹಿಕ ಹುಟ್ಟುಹಬ್ಬ, ಮಾತೃವಂದನ ಹಾಗೂ ಸಾಮೂಹಿಕ ಸಹಭೋಜನ ಕಾರ್ಯಕ್ರಮದ ಆಚರಣೆಗೆ ಸಹಭಾಗಿಗಳಾಗಲು ನಾವಿಂದಿಲ್ಲಿ ಸೇರಿರುತ್ತೇವೆ.
ಇನ್ನು ಮತ್ತೊಂದು ವಿಶೇಷ ಏನು ಅಂತ ಹೇಳಿದರೆ, ಸಾಧಾರಣ 3 ವರ್ಷದಿಂದ 6 ವರ್ಷದ ಒಳಗಿನ ಮಕ್ಕಳು ಎಲ್ಲರೂ ಹೇಳಿಕೊಟ್ಟದನ್ನು ಚಾಚು ತಪ್ಪದೆ ಪಾಲಿಸ್ತಾರೆ. ಅಲ್ಲಿ ಇಲ್ಲಿ ಮರ್ತು ಹೋಗುವ ಸಂಭವ ಕೂಡ ಇರ್ತದೆ ಸಣ್ಣವರು. ಹಾಗೆ ಆ ಮಕ್ಕಳು ಎಂತ ಮಾಡಿದರೂ ಚಂದ, ಮುಗ್ಧತೆ ಎದ್ದು ಕಾಣ್ತದೆ. ಸೊ ಮಕ್ಕಳಿಂದಲೇ ಪ್ರಾರ್ಥನೆ ಆಗಿರ್ಬೋದು, ಪಂಚಾಂಗ ಶ್ರವಣ, ಶ್ಲೋಕ ಹೇಳಿಸುವುದು ಎಲ್ಲವೂ ಆಯಿತು. ಅದರದ್ದು ಕೆಲವೊಂದು ವಿಡಿಯೋ ಕ್ಲಿಪ್ಪಿಂಗನ್ನು ತಗೊಂಡಿದ್ದೇನೆ ನಾನು, ಪೂರ್ತಿ ಮಾಡಲಿಕ್ಕಾಗಲಿಲ್ಲ. ಸೊ ಅದನ್ನು ಸಹ ನೋಡಬಹುದು ನೀವು.
ಕುಂದೇಂದು ತುಷಾರಹಾರಧವಳ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾನ್ವಿತಾ ಯಾ ವೀಣಾ.
ಇನ್ನು ಅಖಂಡ ಭಾರತಕ್ಕೆ ದೀಪ ಇಡುವುದಿತ್ತು, ದೀಪ ಹಚ್ಚುವುದಿತ್ತಾಯ್ತಾ. ಅಖಂಡ ಭಾರತಕ್ಕೆ ಎಲ್ಲರೂ ದೀಪ ಹಚ್ಚಿದ್ದು ಆಯಿತು, ಮಕ್ಕಳು ಅಮ್ಮಂದಿರು ಮಕ್ಕಳ ಕೈ ಹಿಡಿದು ದೀಪ ಹಚ್ಚಿದ್ದು ಆಯಿತು. ಆದರೆ ನಾನಲ್ಲಿ ಕಂಡ ವಿಶೇಷ ಏನು ಅಂತ ಹೇಳಿದ್ರೆ, ಕೆಲವು ಕಡೆಗಳೆಲ್ಲ ನಾವು ದೀಪ ಹಚ್ಚಿ ಅದಾಗಿ ಅದು ಉರಿದು ಹೋಗ್ತದೆ, ಆಮೇಲೆ ಅದರ ಕಡೆ ನಾವು ಗಮನ ಕೊಡುವುದಿಲ್ಲ. ಆದರೆ ಇಲ್ಲಿ ವಿವೇಕಾನಂದ ಶಿಶು ಮಂದಿರದ ಮುಖ್ಯ ಮಾತಾಜಿ ರೇಖಾ ಮಾತಾಜಿ ಅವರು ಕಾರ್ಯಕ್ರಮದ ಕೊನೆಯವರೆಗೂ ಪ್ರತಿ ಒಂದು ದೀಪವನ್ನು ಅಲ್ಲಿ ಸಾಧಾರಣ ಒಂದು 100-150 ದೀಪದ ಮೇಲೆ ಇತ್ತಾಯ್ತಾ. ಪ್ರತಿಯೊಂದು ದೀಪವು ಆರಿ ಹೋಗದ ಹಾಗೆ ಅದರ ಬತ್ತಿಯನ್ನು ಸರಿ ಮಾಡ್ತಾ, ಅದರ ಎಣ್ಣೆ ಮುಗಿದಾಗ ಅದಕ್ಕೆ ಎಣ್ಣೆಯನ್ನು ಹಾಕ್ತಾ ಸದಾ ಪ್ರಜ್ವಲಿಸುವಂತೆ ಕಾರ್ಯಕ್ರಮದ ಕೊನೆವರೆಗೂ ನೋಡಿಕೊಂಡಿದ್ರು. ನೋಡಿದ್ರಲ್ಲ. ಹಾಗೆ ಕಾರ್ಯಕ್ರಮ ಅಂತ ಹೇಳಿ ಬಂದಾಗ ಅಲ್ಲಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಿರ್ತಾರೆ, ಅಧ್ಯಕ್ಷರಿರ್ತಾರೆ, ಇನ್ನು ಉಳಿದ ಶಾಲೆ ಕಮಿಟಿಯವರೆಲ್ಲ ಇರ್ತಾರೆ ಆಯಿತಾ. ಅತಿಥಿಗಳು ಆದರ್ಶ ಉಪ್ಪಿನಂಗಡಿಯವರಾಗಿದ್ದರು. ಅವರು ಒಂದಷ್ಟು ನಮ್ಮ ಭಾರತೀಯ ಸಂಸ್ಕೃತಿ, ಶಿಶು ಮಂದಿರದ ಮಹತ್ವದನ್ನೆಲ್ಲ ತಿಳಿಸಿಕೊಟ್ರು. ಹಾಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸದಾಶಿವ ಮರಿಕೆಯವರು ವಹಿಸಿಕೊಂಡಿದ್ರು. ಅವರಿದ್ದಾರಲ್ಲ, ಎಲ್ಲ ಮಕ್ಕಳು ಓಡಾಡ್ತಾ ಆಟಾಡ್ತಾ ಇದ್ರು ಆಯ್ತಾ. ಪಾಪ ಈ ಮಕ್ಳಿಗೆ ಭಾಷಣ ಮಾಡಿದ್ರೆ ಎಂತ ಅರ್ಥ ಆಗ್ತದೆ, ನಾವು ಮಾತಾಡಿದ್ರೇನೆ ಸ್ವಲ್ಪ ಹೊತ್ತು ಕೇಳುವಾಗ ಅವರಿಗೆ ಹರಟಾಗ್ಲಿಕ್ಕೆ ಶುರು ಆಗ್ತದೆ. ಪಾಪ ಅವ್ರ ಮಕ್ಕಳನ್ನೆಲ್ಲ ಕೂರಿಸಿ 3 ಕತೆ ಹೇಳಿ ಅವರ ಮನಸ್ಸನ್ನು ಕೂಡ ಆ ಕಾರ್ಯಕ್ರಮದತ್ತ ಸೆಳೆದ್ರಾಯ್ತಾ.
ತಟ್ಟೆಯಲ್ಲಿರುವ ಬೆಣ್ಣೆ ಖಾಲಿ ಆಯ್ತು. ಮಂಗ ಟ್ರಕ್ ಅಂತ ಎಳಿತು, ಮರ ಹತ್ತಿತು. ಹಾಗೆ ಜಗಳ ಮಾಡಿದರೆ ಇಬ್ಬರ ಜಗಳ ಮೂರನೆಯವನಿಗೆ ಆದಾಯ. ಇದು ಕತೆ. ಹೀಗೆ ಇನ್ನೊಂದು ಕತೆ ಹೇಳ್ತೇನೆ ನಾನು. ಒಬ್ಬಳು ಕೊಡಗೂಸು ಅಂತ ಹೇಳುವ ಹುಡುಗಿ, ಸಣ್ಣ ಇಷ್ಟೇ ದೊಡ್ಡ ಹುಡುಗಿ, ಪ್ರತಿ ದಿವಸ ಅವಳ ತಾಯಿ ತಂದೆ ಒಟ್ಟಿಗೆ ಅವಳು ಎಲ್ಲಿಗೆ ಹೋಗ್ತಿದ್ಲು, ದೇವಸ್ಥಾನಕ್ಕೆ ಹೋಗ್ತಿದ್ಲು. ದೇವರಿಗೆ ಹೋಗಿ ಹಾಲಿಟ್ಟು, ಹಾಲನ್ನ ಇಟ್ಟು ಅಲ್ಲಿ ಪೂಜೆ ಮಾಡಿ ತಾಯಿ ಬರ್ತಿದ್ರು. ಮಗಳು ನೋಡ್ತಾ ಇದ್ಲು, ಸಂತೋಷವಾಗಿ ಬರ್ತಿದ್ರು. ಒಂದು ದಿವಸ ತಂದೆ ತಾಯಿಗೆ ಇಬ್ಬರಿಗೆ ಎಲ್ಲಿಗೋ ಹೋಗಬೇಕು ಅಂತ ಆಗಿದೆ. ಆಗ ಏನ್ ಮಾಡ್ತಾಳೆ, ಮಗಳ ಹತ್ರ ಹೇಳ್ತಾಳೆ.
ಸಾಮೂಹಿಕ ಹುಟ್ಟುಹಬ್ಬ ಪಾದಪೂಜೆ ಹಾಗೂ ಸಹಭೋಜನ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ ಶ್ರೀಯುತ ಆದರ್ಶ ಶೆಟ್ಟಿ ಉಪ್ಪಿನಂಗಡಿ ಇವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು. ಹಾಗೆ ನಮ್ಮ ಜೊತೆ ಹಾಗೆ ಇನ್ನೋರ್ವ ಅತಿಥಿಯಾದ ಆಗಮಿಸಿದ ಶ್ರೀಯುತ ಎ.ಪಿ. ಸದಾಶಿವ ಮರಿಕೆ ಇವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು.
ಹಾಗೆ ಕಾರ್ಯಕ್ರಮ ಭಾರಿ ಚಂದದಲ್ಲಿ ಆಯಿತು. ಕೊನೆಗೆ ಸಹಭೋಜನ, ಎಲ್ಲರನ್ನೂ ಸಾಲಾಗಿ ಕೂರಿಸಿ ಒಂದಷ್ಟು ಜನ ಬಡಿಸ್ತಾ ಹೋಗುದು. ವಿಶೇಷ ಏನು ಸಹಭೋಜನದಲ್ಲಿ ಅಂತ ಕೇಳಿದರೆ, ಶಿಶು ಮಂದಿರದ ಮಾತೆಯರು ಅಂದರೆ ಮಕ್ಕಳ ಅಮ್ಮಂದಿರು ಸ್ವತಃ ಅವರ ಮನೆಯಿಂದಲೇ ತಯಾರಿಸಿ ತಂದಂತಹ ಅಡುಗೆ ಆಯಿತಾ. ಒಂದಷ್ಟು ಜನರಿಗೆ ಪಲಾವ್ ಮಾಡ್ಲಿಕ್ಕೆ ಕೊಡ್ತಾರೆ, ಒಂದಷ್ಟು ಜನರಿಗೆ ಚಪಾತಿ, ಒಂದಷ್ಟು ಜನರಿಗೆ ಸಾಂಬಾರು, ಒಂದಷ್ಟು ಜನರಿಗೆ ಸೇಮಿಗೆ, ಒತ್ತು ಸೇಮಿಗೆ ಇದನ್ನು ಮಾಡ್ಲಿಕ್ಕೆ ಕೊಟ್ಟಿದ್ರು. ಕೊನೆಗೆ ಎಲ್ಲರೂ ತಂದದ್ದನ್ನು ಮಿಶ್ರ ಮಾಡಿದಾಗ ಆಹಾ ಎಂಥ ರುಚಿ ಅಲ್ವಾ. ಸೊ ಅದನ್ನು ಕೂಡ ಬಡಿಸಿ ಎಲ್ಲರೂ ಚಂದದಲ್ಲಿ ಊಟ ಮಾಡಿದ್ದು ಆಯಿತು. ಅಂತೂ ಒಟ್ಟಿನಲ್ಲಿ ಶಿಶುಮಂದಿರದಲ್ಲಿ ಒಂದು ಸುಂದರ ವಾತಾವರಣ ನಿರ್ಮಾಣ ಆಗಿ ಒಂಥರ ಹಿಂದೂ ಧರ್ಮದ ಜಾಗೃತಿಯಲ್ಲಿ ನಾವೆಲ್ಲ ಇದ್ದೆವು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇದು ಇವತ್ತಿನ ವಿಡಿಯೋ ಅಥವಾ ಇವತ್ತಿನ ವ್ಲಾಗ್ ಆಗಿರ್ತದೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ನಲ್ಲಿ ಹೇಳೋದನ್ನು ಕೂಡ ಮರಿಬೇಡಿ, ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.